ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ಈ ಮನೆಯಲ್ಲಿ ಸ್ವರ್ಣ ಸೇವೆಯನ್ನು ಕೈಗೊಂಡು ಈ ಕುಟುಂಬಕ್ಕೆ ಸ್ವರ್ಣಾನುಗ್ರಹವನ್ನು ಮಾಡಿದ ಪ್ರಭು ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯೇ ಮೊದಲಾದ ಎಲ್ಲ ದೇವತೆಗಳ ಸನ್ನಿಧಿಯಲ್ಲಿ, ನಮ್ಮ ಪರಂಪರೆಯ ಎಲ್ಲ ಗುರುಗಳ ದಿವ್ಯ ಸನ್ನಿಧಿಯಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಅವರ ಆಶೀರ್ವಾದ ಈ ಮನೆಯ ಮೇಲೆ, ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ಬದುಕಿಗೆ ಅನ್ನ ಎಷ್ಟು ಮುಖ್ಯವೋ ಆಶೀರ್ವಾದವೂ ಕೂಡ ಅಷ್ಟೇ ಮುಖ್ಯ. ಅನ್ನ ಒಂದರಿಂದಲೇ ಎಲ್ಲವೂ ಆಗೋದಿಲ್ಲ, ಚಿನ್ನ ಒಂದರಿಂದಲೇ ಎಲ್ಲವೂ ಆಗೋದಿಲ್ಲ. ಇವೆಲ್ಲ ಮೀರಿದ್ದು ಇನ್ನೊಂದಿದೆ, ಅದು ಆಶೀರ್ವಾದ. ಅದು ರಂಕನನ್ನು ರಾಜನನ್ನಾಗಿ ಮಾರ್ಪಡಿಸ್ತದೆ. ಮೂಕನು ಮಹಾವಾಗ್ಮಿ ಆಗ್ತಾನೆ, ಕುಂಟ ಪರ್ವತವನ್ನು ದಾಟ್ತಾನೆ. ಆಶೀರ್ವಾದದ ಒಂದು ಪ್ರತಾಪ ಅದು.
ದೇವರ ಆಶೀರ್ವಾದ ಇರ್ಬೋದು, ಗುರುಗಳ ಆಶೀರ್ವಾದ ಇರ್ಬೋದು, ತಂದೆ ತಾಯಿಯ ಆಶೀರ್ವಾದ ಇರ್ಬೋದು, ಹಿರಿಯರ ಆಶೀರ್ವಾದ ಇರ್ಬೋದು, ಅಥವಾ ದಾರಿಯಲ್ಲಿ ಒಬ್ಬ ಭಿಕ್ಷುಕ ನಿಜವಾದ ಕಷ್ಟದಲ್ಲಿ ಇರ್ತ ಇರ್ತಕ್ಕಂಥವನು ಅವನಿಗೊಂದು ಹೊತ್ತು ಊಟವನ್ನು ಕೊಟ್ಟರೆ ಅವನು ಮಾಡ್ತಕ್ಕಂಥ ಹಾರೈಕೆ ಇರ್ಬೋದು. ಇದಕ್ಕೆಲ್ಲ ಒಂದು ಶಕ್ತಿ ಇದೆ, ಅಗಾಧವಾದ ಶಕ್ತಿ ಇದೆ, ನಮ್ಮ ಗ್ರಹಿಕೆಯನ್ನು ಮೀರಿದ ಶಕ್ತಿ ಇದೆ. ಈ ಕುಟುಂಬವೇ ಒಂದು ಉದಾಹರಣೆ. ಈ ಸೋದರರು ಎಲ್ಲಿಂದ ಎಲ್ಲಿಗೆ ಬಂದರು, ಹೇಗಿದ್ದವರು ಹೇಗಾದರು, ಯಾವುದರಿಂದ ಅಂದರೆ ಈಗ ತಾನೇ ಮಹೇಶ ಹೇಳಿದಾಗೆ ಯಾವುದೋ ಪ್ರಭಾವದಿಂದ ಅಲ್ಲ, ಯಾವುದೋ ವಶೀಲಿಯಿಂದ ಅಲ್ಲ, ಆಶೀರ್ವಾದದಿಂದ. ಆಶೀರ್ವಾದ ಹೇಗೆ ಸಿಕ್ತು ಅಂದರೆ ಆಶೀರ್ವಾದವನ್ನು ಪಡ್ಕೊಂಡ್ರು ಅವರು ನಿರಂತರ ಅನುಸರಣೆ ಮೂಲಕ. ಯಾವುದಕ್ಕಾದ್ರೂ ನಿರಂತರತೆ ಬೇಕು ಅಂತ ನಾವು ಹೇಳ್ತಾ ಇರ್ತೇವೆ. ಯಾವುದನ್ನಾದರೂ ಕೂಡ ಸತತವಾಗಿ ಮಾಡ್ತಾ ಇದ್ರೆ ನಮಗೆ ಸಿದ್ಧಿ ಆಗ್ತದೆ ಅಂತ. ಈಗ ವೇದಗಳು ಬಹಳ ದೊಡ್ಡ ರಾಶಿ ಅದು, ಅವೆಲ್ಲ ಬಾಯಿಗೆ ಬರಬೇಕು ಅಂತ ಲೆಕ್ಕ. ಹಳೆ ಕಾಲದ ಪದ್ಧತಿ ಹೇಗೆ ಅಂದರೆ ಪುಸ್ತಕ ನೋಡಿ ವೇದ ಹೇಳುವ ಕ್ರಮ ಇಲ್ಲ, ಹಾಗೆ ಹೇಳಬೇಕು ವೇದಗಳನ್ನು. ಇಲ್ಲಿ ಪುಸ್ತಕದಲ್ಲೇ ಇರಬೇಕು. ಇರುವಂತಾಗೋದು ಹೇಗೆ ಅಂದರೆ ನಿರಂತರ ಹೇಳ್ತಾ ಇದ್ದರೆ, ಪ್ರತಿನಿತ್ಯ ಅದನ್ನು ಆವರ್ತನ ಮಾಡ್ತಾ ಇದ್ದರೆ ಒಂದು ದಿನ ಬಾಯಿಗೆ ಬರ್ತದೆ ಅದು ಅಂತ. ಒಂದು ಉದಾಹರಣೆ ಯಾವಾಗಲೂ ಕೊಡ್ತಾ ಇರ್ತೇವೆ. ಈಗ ಸೃಷ್ಟಿಯಲ್ಲಿ ಕಲ್ಲು ಅಂದರೆ ತುಂಬ ಕಠಿಣ, ನೀರು ಅಂದರೆ ತುಂಬ ಮೃದು. ನೀರೊಳಗೆ ಕೈ ಹಾಕ್ಬೋದು ನೀವು, ಅಷ್ಟು ಮೃದು ಅದು. ಕಲ್ಲು ಸಾಧ್ಯವೇ ಇಲ್ಲ, ಕೊರೀಬೇಕು ನೀವು ಅದನ್ನು. ಹಾಗಾಗಿ ಕಲ್ಲು ಗಟ್ಟಿಯೋ ನೀರು ಗಟ್ಟಿಯೋ ಅಂತ ಕೇಳಿದರೆ ಪ್ರಶ್ನೆ ಇನ್ನು ಕೇಳಿದವನಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತೀರಿ ನೀವು ಅಲ್ವಾ? ಆದರೆ ನೀರು ಕಲ್ಲನ್ನು ಕೊರೀತದೆ ಅಂತ ಸಂಶಯ ಇದ್ದರೆ ನದಿ ಹರಿಯುವಲ್ಲಿ ಹೋಗಿ ನೋಡಿ ಅಂತ, ಹೊಳೆ ಹರಿಯುವಲ್ಲಿ ಹೋಗಿ ನೋಡಿ. ಬಂಡೆಗಳನ್ನು ಪ್ರವಾಹ ನಿರಂತರವಾಗಿ ಹರಿದು ಹರಿದು ಕೊರೆದಿರ್ತದೆ, ರಂಧ್ರಗಳನ್ನು ಮಾಡಿರ್ತದೆ. ಹೇಗೆ ಬಂತು ಆ ಶಕ್ತಿ ನೀರಿಗೆ? ಎಲ್ಲಿಂದ ಬಂತು ಅಂದರೆ ಆ ನಿರಂತರತೆ. ಎಡೆಬಿಡದೆ ನಾವು ಒಂದು ಕಾರ್ಯವನ್ನು ಮಾಡ್ತಾ ಇದ್ದರೆ ಸಿದ್ಧಿ ಆಗಲೇಬೇಕು. ನೀವೊಂದು ಜಪ ಮಾಡ್ತಾ ಇರಿ, ಒಂದೇ ಜಪವನ್ನು ನಿರಂತರ ಮಾಡ್ತಾ ಇರಿ, ಸಿದ್ಧಿ ಆಗ್ತದೆ ಅದು. ಒಂದೇ ದೇವರನ್ನು ಸತತವಾಗಿ ಧ್ಯಾನ ಮಾಡ್ತಾ ಇರಿ, ಸಿದ್ಧಿ ಆಗ್ತದೆ ನಿಮಗದು. ಒಂದು ಕಾರ್ಯವನ್ನು ಪದೇ ಪದೇ ಮಾಡಿ ಕುಶಲತೆ ಬರ್ತದೆ ನಿಮಗೆ ತಾನೇ ತಾನಾಗಿ ಆ ಕಾರ್ಯದಲ್ಲಿ. ತುಂಬ ಲೀಲಾಜಾಲವಾಗಿ ನೀವು ಅದನ್ನು ಮಾಡ್ತೀರಿ. ಈಗ ಜಾತ್ರೆಯಲ್ಲಿ ಹೋದರೆ ಕಾಯಿ ಹೊಡೆಯೋರು ಇರ್ತಾರೆ, ಸಾವಿರಾರು ಕಾಯಿ ಹೊಡೆದು ಬಿಡ್ತಾರೆ ಅವರು. ಕ್ಷಣಕ್ಕೊಂದು ಎರಡು ಮೂರು ಕಾಯಿ ಹೊಡಿತಾ ಇರ್ತಾರೆ. ಅವ್ರು ಮಾಡಿದಾಗ ನಾವು ಮಾಡೋಕೆ ಹೋದ್ರೆ ನಮ್ಮ ಕೈ ಪೆಟ್ಟಾಗ್ಬೋದು ಹೊರತು ಕಾಯಿ ಹೊಡೆಯೋದಿಲ್ಲ ಅಂತ. ಹೇಗೆ ಅಂದರೆ ಅದು ಮತ್ತೆ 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 ಅದನ್ನು ಮಾಡಿದ್ರಿಂದ, ನಿರಂತರ ಮಾಡಿದ್ರಿಂದ ಅಂತ. ಈ ಸೋದರರು ಕೂಡ ಅದೇ ದಾರಿಯನ್ನು ಆಶ್ರಯಿಸಿರ್ತಕ್ಕಂಥವ್ರು. ಮಹೇಶ ಮಹೇಶನ ಬಗ್ಗೆ ಸುರೇಶ ಹೇಳಿದಾಗೆ ಅಥವಾ ಮಹೇಶನ ಹೇಳ್ಕೊಂಡಾಗೆ ಎಷ್ಟು ಬಾರಿ ಅವರು ಮಠಕ್ಕೆ ಬಂದಿದ್ದಾರೆ ಅನ್ನೋದಕ್ಕೆ ಲೆಕ್ಕ ಇಲ್ಲ.
ಅನೇಕ ಬಾರಿ ಅಂದರೆ ತಿಂಗಳಿಗೆ ಅನೇಕ ಬಾರಿ ಅನ್ನೋ ಹಾಗೆ ಎಷ್ಟು ಬಾರಿ ಅಂತ ಅವ್ರನ್ನ ನೋಡಿದ ಕೂಡ ಗೊತ್ತು ನಮಗೆ, ಅವ್ರು ಯಾರು, ಅವ್ರು ಯಾಕೆ ಬಂದಿದ್ದಾರೆ, ಇಡೀ ವಿವರಗಳೇ ಎಲ್ಲ ಬರ್ಕೊಂಡು ಬರ್ತಾ ಇದ್ದ ಯಾವಾಗಲೂ ಅವನು, ಪ್ರತಿ ಸರ್ತಿಯೂ ಬರ್ಕೊಂಡು ಬರ್ತಾ ಇದ್ದ. ಆದರೆ ಒಂದು ಸ್ವಲ್ಪವೂ ಬೇಸರ ಇಲ್ಲ. ಅವನು ನೋಡಿದರೆ ಸ್ವಲ್ಪ ಗಂಭೀರ ಕಾಣ್ತಾನೆ, ಸ್ವಲ್ಪ ಸಿಟ್ಟು ಬರ್ತಾನೆ ಅಂತ ಅನ್ಸೋಗಿರ್ತದೆ ನೋಡೋದಕ್ಕೆ, ಮುಖ ನೋಡಿದರೆ. ಆದರೆ ವಾಸ್ತವ ಹಾಗಿಲ್ಲ, ತುಂಬ ಸಹನೆ ಇದೆ ಅವನಿಗೆ, ತುಂಬ ಅಂದರೆ ತುಂಬ ಸಹನೆ ಇದೆ. ಹಾಗಾಗಿ ಮತ್ತೆ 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 ಗುರುದರ್ಶನಕ್ಕೆ ಬಂದು ತನಗಾಗಬೇಕಾದ ಕಾರ್ಯವನ್ನು ಆತ ಸಾಧನೆ ಮಾಡಿದ್ದಾನೆ. ಅದು ಆಶೀರ್ವಾದದ ರೂಪದಲ್ಲಿರ್ಬೋದು ಅಥವಾ ಮನೆಗೆ ಗುರುಗಳು ಚೇತರಿಸುವಂಥ ರೂಪದಲ್ಲಿರ್ಬೋದು ಅಂತ. ನೋಡಿ, ಈ ಬೇಳೂರಿನಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಆಗದೆ ಯಾವ ಕಾಲ ಆಯಿತು? ಒಂದು ಉದಾಹರಣೆ ಕೇಳ್ತಾ ಹೇಳೋದು ನಾವು, ಹೇಳೋದು ಮೊಕ್ಕಾಮಾಗದೆ ಯಾವ ಕಾಲ ಆಗಿರ್ಬೋದು ಬೇಳೂರಿನಲ್ಲಿ ಅಂತ. ಬರಗಾಲದ ಬಳಿಕ ಬಂದಾಗ ಅಮೃತದ ಮಳೆಯೇ ಬಂದ ಹಾಗೆ ಅಂತ. ಎಷ್ಟೋ ಕಾಲದ ಬಳಿಕ ಇವರಲ್ಲಿ ಒಂದು ಮೊಕ್ಕಾಮ ಆಯಿತು, ಆದರೆ ಸುವರ್ಣ ಭಿಕ್ಷೆ ಆಯಿತು ಅಂತ ಆದಾಗ ಅಂತ ಸುವರ್ಣ ಮಂಟಪ ಬಂತು ಊರಿಗೆ. ಹಾಗಾಗಿ ಈ ಗಂಗೆಯನ್ನು ತಂದ ಭಗೀರಥ ಯಾರು ಅಂದರೆ ಮಹೇಶ ತನ್ನ ತಮ್ಮ ಸುರೇಶರೊಡನೆ ಸೇರಿ ಈ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ಅವರ ಜೀವನದಲ್ಲೂ ಕೂಡ ಹಾಗೆ, ಕೇಳಿದ ಕೂಡಲೇ ಆಗದೇ ಇರ್ಬೋದು, ಆದರೆ ಆದಾಗ ಅದು ತುಂಬ ವೈಭವವಾಗಿದೆ, ತುಂಬ ಚೆನ್ನಾಗಾಗಿದೆ. ಎಷ್ಟೋ ಬಾರಿ ಅದನ್ನೇ ಹೇಳ್ತಾ ಇರ್ತೇವೆ, ಅವತ್ತೇ ಆಗಿದ್ದರೆ ಅದು ಸ್ವರ್ಣ ಭಿಕ್ಷೆ ಆಗ್ತಿರ್ಲಿಲ್ಲ, ಅವತ್ತೇ ಆಗಿದ್ರೆ ಶ್ರೀ ಭಿಕ್ಷೆ ಆಗ್ತಾ ಇತ್ತು. ಇವತ್ತಾಗಿದ್ದರಿಂದ ಸ್ವರ್ಣ ಭಿಕ್ಷೆ ಆಯಿತು. ಸ್ವರ್ಣ ಭಿಕ್ಷೆಗೆ ತುಂಬ ವಿಶೇಷವಾಗಿರ್ತಕ್ಕಂಥ ಔಚಿತ್ಯ ಇದೆ, ಅರ್ಥ ಇದೆ. ಪಾದುಕೆಗಳು ಸ್ವರ್ಣ ಪಾದುಕೆ ಬೇರೆ ಮತ್ತು ರಜತ ಪಾದುಕೆ ಬೇರೆ, ಪಾರಂಪರಿಕವಾದ ರಜತ ಪಾದುಕೆ ಬೇರೆ, ಸ್ವರ್ಣ ಪಾದುಕೆ ಬೇರೆ, ಎರಡೂ ಒಟ್ಟಿಗೆ ಬರ್ತವೆ, ಪಾದಪೂಜೆ ಆಗ್ತದೆ. ಎರಡಕ್ಕೂ ಸ್ವಾಗತ ಪೂಜೆ, ಎರಡಕ್ಕೂ ಪಾದಪೂಜೆ, ಎರಡು ಭಿಕ್ಷೆಗಳು, ಒಂದು ಪರಂಪರಾ ಭಿಕ್ಷೆ ಇಡೀ ಗುರು ಇಡೀ ಗುರು ಪರಂಪರೆಗೆ, ಒಂದು ಈಗಿರುವಂಥ ಪೀಠಕ್ಕೆ, ಎರಡು ಭಿಕ್ಷೆಗಳು ನಡೀತವೆ, ಎಲ್ಲವೂ ಎರಡೆರಡಾಗಿ ಆಗ್ತದೆ ಅಂತ. ದೇವರುಗಳು ಕೂಡ ಹಾಗೆ, ಶ್ರೀ ಭಿಕ್ಷೆಯಲ್ಲಿರ್ತಕ್ಕಂಥ ದೇವರುಗಳು ಮಾತ್ರ ಅಲ್ಲ, ಇನ್ನು ಅನೇಕ ದೇವತೆಗಳ ಸಾನ್ನಿಧ್ಯ ಸ್ವರ್ಣ ಭಿಕ್ಷೆಯಲ್ಲಿರ್ತಕ್ಕಂಥದ್ದು. ಅನೇಕ ಅನೇಕ ದೇವತೆಗಳು, ಅಲ್ಲೂ ಎರಡು ಪಾದುಕೆಗಳು, ಸ್ವರ್ಣ ಮಂಟಪದಲ್ಲೂ ಕೂಡ ಎರಡು ಪಾದುಕೆಗಳು. ಹೀಗೆ ಇಂತಹದೊಂದು ಪರಿಪೂರ್ಣವಾದ ಶ್ರೇಷ್ಠ ತರಗತಿಯ ಭಿಕ್ಷಾ ಸೇವೆ ದೊರೆಯುವಂತೆ ಆಯಿತು. ಯಾಕೆಂದರೆ ಅದೆಲ್ಲ ಲೆಕ್ಕಾಚಾರ ರಾಮನ ಬಳಿ ಇರುವಂಥದ್ದು. ನಾವೇನೋ ಒಂದು ಯೋಚನೆ ಮಾಡಿರ್ತೇವೆ, ಆದರೆ ರಾಮನ ಯೋಜನೆ ಬೇರೆ ಇರ್ತದೆ, ನಮ್ಮದು ಯೋಚನೆ, ಅವನದ್ದು ಯೋಜನೆ ಅಂತ ಅದು ಬೇರೆ ಇರ್ತದೆ. ಯಾರಿಗೆ ಯಾವಾಗ ಯಾವ್ದು ಸಿಗಬೇಕು ಮತ್ತು ಅದು ಹೇಗೆ ಸಿಗಬೇಕು, ಆ ರೀತಿಯಲ್ಲಿ ಕಾರ್ಯಕ್ರಮ ಇವತ್ತಿಲ್ಲಿ ನೆರವೇರ್ತಾ ಇದೆ ನೆರವೇರ್ತಾ ಇದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ನಿರಂತರತೆಯನ್ನು ಇಟ್ಕೊಳ್ಳಿ, ಏನನ್ನೇ ಮಾಡಿ ಏನನ್ನೇ ಮಾಡಿ, ಯಾವ ದೇವರನ್ನಾದರೂ ಕೂಡ ಉಪಾಸನೆ ಮಾಡಿ, ಯಾವ ಕಾರ್ಯವನ್ನಾದರೂ ಕೂಡ ಮಾಡಿ, ಆದರೆ ಎಡೆ ಬಿಡದೆ ಮಾಡ್ತಾಯಿದ್ರೆ, ನಿರಂತರವಾಗಿ ಮಾಡ್ತಾಯಿದ್ರೆ ಅದು ನಿಮಗೆ ಸಿದ್ಧಿ ಆಗ್ತದೆ. ನಾವು ಒಂದು ಉದಾಹರಣೆ ಕೊಡ್ತಾ ಇರ್ತೇವೆ ಯಾವಾಗಲೂ. ಬಾವಿ ತೋಡೋದು, ಇಲ್ಲೊಂದು ಹತ್ತಡಿ, ಆ ಕಡೆ ಮತ್ತೊಂದು ಹತ್ತಡಿ, ಈಚೆ ಇನ್ನೊಂದು ಇಪ್ಪತ್ತಡಿ ತೋಡಿದರೆ ಎಲ್ಲಿಯೂ ನೀರು ಬರೋದಿಲ್ಲ.
ಅದಷ್ಟನ್ನು ಒಂದೇ ಕಡೆ ಮಾಡಿದರೆ ನೀರು ಬಂದೇ ಬರ್ತದೆ. ಎಷ್ಟು ಆಳ ಹೋಗ್ತದೆ ನೋಡಿ ಇದು ಅಂತ ಒಂದೇ ಕಡೆ ಮಾಡಿದಾಗ ಅಂತ. ಆದರೆ ನಮಗಿಂಥ ಸ್ಥಿರತೆ ಇಲ್ಲ ನೋಡಿ, ನಮ್ಮ ಬುದ್ಧಿ ಚಂಚಲ, ನಮ್ಮ ಮನಸ್ಸು ಚಂಚಲ ಅಂತ. ಹೂವಿಂದ ಹೂವಿಗೆ ದುಂಬೆ ಹಾರುವ ಹಾಗೆ ನಾವು ಸುಖವನ್ನು ಶ್ರೇಯಸ್ಸನ್ನು ಹುಡುಕಿಕೊಂಡು ಒಮ್ಮೆ ಇಲ್ಲಿ ಸಿಗ್ತದೆ ಅಂತ ಇಲ್ಲಿ, ಇನ್ನೊಮ್ಮೆ ಮತ್ತೆ ಮತ್ತೆಲ್ಲೋ ಸಿಗ್ತದೆ ಅಂತ ಮತ್ತೆಲ್ಲೋ, ಮತ್ತೊಮ್ಮೆ ಮತ್ತೆಲ್ಲೋ. ಒಂದು ದೇವರಾದರೂ ಕೂಡ ನಾವು ಒಂದು ದೇವರನ್ನು ಉಪಾಸನೆ ಮಾಡೋದಂತಿಲ್ಲ ಅಂತ. ಇವತ್ತೊಂದು ದೇವ್ರ ಮೇಲೆ ಮನಸ್ಸು ಬಂತು, ನಾಳೆ ಇನ್ನೊಂದು ದೇವ್ರ ಬಗ್ಗೆ ಪಾಪ ಅಂತ ಅನಿಸ್ತು, ಪಾಪ ಆ ದೇವರಿಗೇನು ಆಗ್ರಹ ಇಲ್ಲ ನಮ್ಮ ಕಡೆಯಿಂದ ಅಂತ, ಆ ರೀತಿಯಲ್ಲಿ ಅಂತ. ಹೀಗೆ ದಿನಕ್ಕೊಂದು ದೇವರು, ದಿನಕ್ಕೊಂದು ಗುರುಗಳು, ದಿನಕ್ಕೊಂದು ಬಗ್ಗೆ ಸಾಧನೆ ಮಾಡಿದರೆ ಯಾವುದೂ ಆಗೋದಿಲ್ಲ ಅಂತ. ನಿರಂತರ್ಯ ಬೇಕು, ನಿರಂತರತೆ ಬೇಕು. ಈಗ ರಾಮದೇವರ ಪೂಜೆ ಅಂತ ತಗೊಂಡ್ರೆ ಎಷ್ಟು ಸಾವಿರ ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ ಅದು ಒಂದೇ ರೀತಿ. ಎಲ್ಲಿಂದ ಅಷ್ಟು ಶಕ್ತಿ ಪೀಠಕ್ಕೆ ಅಂದರೆ ಆ ನಿರಂತರತೆಯಿಂದಾಗಿ. Shankaracharya ಈಚೆಗೆ ಸಾವಿರದ ಇನ್ನೂರು ವರ್ಷಗಳು. ಆ ಸಾವಿರದ ಇನ್ನೂರು ವರ್ಷದಲ್ಲಿ ಎಷ್ಟು ಪೂಜೆಗಳಾಗಿರ್ಬೋದು. ಒಂದು ದಿನ ಬಿಡದೆ ಪೂಜೆ ಆಗಿರುವಂಥದ್ದು, ಒಂದು ಒಂದು ಹೊತ್ತು ಬಿಡದೆ ಪೂಜೆ ಆಗಿರುವಂಥದ್ದು, ಗುರುಗಳೇ ಮಾಡಿರುವಂಥದ್ದು ಎಷ್ಟಾಗಿರ್ಬೋದು ಅಂತ. ರಾಮದೇವರ ವಿಗ್ರಹಕ್ಕೆ ಅದಕ್ಕಿಂತ ಹಿಂದಿನ ಇತಿಹಾಸ ಇದೆ, ರಾಮಾಯಣದವರೆಗಿನ ಇತಿಹಾಸ ಇದೆ, ಇತಿಹಾಸ ಇದೆ ಅದಕ್ಕೆ, ಅದು ಬೇರೆ ಮಾತು. ಅದು ಅಲ್ಲಿಂದ ಈ ಕಡೆ Shankaracharya ಈ ಕಡೆ ತೆಗೆದುಕೊಂಡ್ರೂ ಕೂಡ ಆ ನಿರಂತರತೆ, ಪ್ರತಿನಿತ್ಯ ಪೂಜೆ ಆಗುವಂಥದ್ದು, ಪ್ರತಿ ಹೊತ್ತು ಪೂಜೆ ಆಗುವಂಥದ್ದು, ಪ್ರತಿದಿನ ಅನುಷ್ಠಾನಗಳು ನಡೆಯುವಂಥದ್ದು. ಶಕ್ತಿ ಸಾಗರವೇ ಅದು ಅಂತ, ಚೈತನ್ಯದ ಸಮುದ್ರವೇ ಅದಾಗಿರ್ತದೆ ಅಂತ. ಹಿಮಾಲಯ ಪರ್ವತದಷ್ಟು ಚೈತನ್ಯ ತುಂಬಿರ್ತದೆ ಅಲ್ಲಿ ಅಂತ. ಹಾಗಾಗಿ ಒಬ್ಬ ಶಿಷ್ಯನನ್ನು ಉದ್ಧಾರ ಮಾಡುವಂಥದ್ದು ಹೀಗಂದ್ರೆ ಆಗುವಂಥದ್ದು, ಒಂದು ಮಂತ್ರಾಕ್ಷತೆ ಕೊಟ್ಟರೆ ಆಗುವಂಥದ್ದು. ಮಂತ್ರಾಕ್ಷತೆ ಅಂದ್ರೆ ಏನಿದೆ? ಅಕ್ಕಿ ಇರ್ಬೋದು, ತುಪ್ಪ ಇರ್ಬೋದು, ಅರಿಶಿಣ ಇರ್ಬೋದು, ಅಥವಾ ಕುಂಕುಮ ಇರ್ಬೋದು, ನಮ್ಮನೇಲಿ ನಾವು ಮಾಡ್ಕೊಳ್ಬೋದು. ಆದರೆ ಈ ಹಿಂದಿನ ತಪಸ್ಸು ಇದೆಯಲ್ಲ, ಅದು ಅಲ್ಲಿ ಇರೋದಿಲ್ಲ. ಅದು ಬೇಕು ಅಂತ. ಚಿಕ್ಕ ಮಕ್ಕಳು ಕೆಲವು ಬಾರಿ ಬಂದು ಕೈ ಹಾಕಿ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ತವೆ ಮಂತ್ರಾಕ್ಷತೆಯನ್ನು. ನೀವು ಮಾಡ್ತಿದ್ರೋ ಏನೋ, ದೊಡ್ಡವರಾಗ್ಬಿಟ್ಟಿದ್ದೀರಿ, ಒಂದಷ್ಟು ಶಿಷ್ಟಾಚಾರ ಅಭ್ಯಾಸ ಆಗಿಬಿಟ್ಟಿದೆ. ಇಲ್ಲದಿದ್ರೆ ಯಾರು ಕಾಯ್ತಾರವರು, ಗುರುಗಳು ಎಷ್ಟೊತ್ತಿಗೂ ಮಂತ್ರಾಕ್ಷತೆ ಕೊಡೋದು, ತಗೊಂಡೋಗ್ಬಿಡೋದು ಅಂತ. ಹಾಗಲ್ಲ, ಯಾಕೆಂದರೆ ಅದ್ರ ಹಿಂದೆ ಆ ಕೈಯೇ ಬೇಕು, ಆ ಕೈ ಹಿಂದಷ್ಟು ತಪಸ್ಸೇ ಬೇಕು, ಆಗ ಅದಕ್ಕೆ ಆ ಫಲ ಬರುವಂಥದ್ದು. ಹಾಗೆ ಇದು ನಿಮಗೂ ಕೂಡ ಸಾಧ್ಯ ಅನ್ನೋದನ್ನು ಒಂದು ಗುರುಪೀಠದ ಪರಂಪರೆ ತೋರಿಸ್ತದೆ, ಯಾರಿಗೂ ಕೂಡ ಸಾಧ್ಯ ಅಂತ. ಹಾಗೆ ಈ ಸೋದರರು ಆ ರೀತಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಮಹೇಶನ ತಮ್ಮ ಸುರೇಶ ಆದರೂ ಕೂಡ ಆತ ಸಿಂಗಾಪುರದಲ್ಲಿ ಇರೋದು. ನಮಗೊಮ್ಮೆ ಸಿಂಗಾಪುರದ ಎಲ್ಲ ಶಿಷ್ಯರ ಜೊತೆಗೊಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದು ಹಿಂದೊಮ್ಮೆ, ಆಗ ಸಿಕ್ಕಿದ್ದ ಅಲ್ಲಿ.
ಈ ತಿಂಗಳು ಅವನಲ್ಲಿಗೆ ಒಂದು ಅವನಲ್ಲಿ ಆ ದೇಶದ ಪ್ರಧಾನಮಂತ್ರಿಗಳು ಬರೋರಿದ್ರಂತೆ. ಬರಬೇಡಿ ಈಗ, ಮುಂದಿನ ತಿಂಗಳು ಬನ್ನಿ ಅಂತೇಳಿ ಅವನು ಈ ಕಡೆ ಬಂದಿದ್ದಾನೆ ಇಲ್ಲಿಗೆ ಅಂತ. ನಮಗೆ ತ್ಯಾಗರಾಜರ ನೆನಪಾಗ್ತದೆ ಅಂತ. ತ್ಯಾಗರಾಜರಿಗೆ ರಾಜ ಹೇಳ್ಕೊಳ್ತಿದ್ದಂತೆ, ಯಾವಾಗ ನೋಡಿದ್ರು ರಾಮನ ಬಗ್ಗೆನೇ ಹಾಡು ಬರಿತಾ ಇರ್ತೀರಿ, ಹಾಡು ಹಾಡ್ತಾ ಇರ್ತೀರಿ, ನನ್ನ ಬಗ್ಗೆನೂ ಒಂದು ಹಾಡು ಬರೀರಿ, ಹಾಡು ಹಾಡಿ ನಿಮಗೆ ಮುಷ್ಟಿ ಮುಷ್ಟಿ ಚಿನ್ನದ ನಾಣ್ಯಗಳನ್ನು ಕೊಡ್ತೇನೆ ಆಶೀರ್ವಾದವಾದ ಉಡುಗೊರೆಯಾಗಿ ರಾಜ ಹೇಳ್ಕೊಳ್ತಿತ್ತು. ನಾವು ನೀವು ಏನು ಮಾಡ್ತಿದ್ವಿ ಏನೋ ಗೊತ್ತಿಲ್ಲ. ತ್ಯಾಗರಾಜರು ಅವ್ರು ಯಾವಾಗಲೂ ರಾಮನ ಬಗ್ಗೆ ಮಾತ್ರವೇ ಹಾಡ್ತಾ ಇರುವಂಥವ್ರು. ಬೇರೆ ಲೌಕಿಕವಾದ ಸ್ತುತಿಗಳನ್ನು ಅವರು ಮಾಡಲಿಲ್ಲ ತ್ಯಾಗರಾಜರು. ಅವರಿಗಿರುವ ಕವಿತ್ವ ಶಕ್ತಿಗೆ ಅವರು ಎಂಥ ದೊಡ್ಡ ಕವಿ ಬೇಕಾದ್ರೂ ಆಗ್ಬೋದಾಗಿತ್ತು, ದೊಡ್ಡ ಸಾಹಿತ್ಯ ಆಗ್ಬೋದಾಗಿತ್ತು, ಸನ್ಮಾನ ಶಾಲು ಇದೆಲ್ಲ ಪಡ್ಕೋಬೋದಾಗಿತ್ತು. ಆದರೆ ಅವ್ರು ಭಕ್ತಿಯಿಂದ ಮಾಡ್ತಾ ಇದ್ದಿದ್ದು, ಅವ್ರಿಗೆ ಬೇರೆ ಏನೂ ಅಪೇಕ್ಷೆ ಇರಲಿಲ್ಲ. ರಾಜ ಹೇಳ್ಕಳಿಸಿದಾಗ ಅವ್ರನ್ನವರೇ ಪ್ರಶ್ನೆ ಕೇಳ್ಕೊಳ್ತಾರೆ. ನಿಮಗೆಲ್ಲ ಇಲ್ಲಿ ಕೆಲವರು ಕರ್ನಾಟಕ ಸಂಗೀತ ಕಲ್ತರು ಹೇಳಿದ್ದಾರೆ, ಬೆಳ್ಳೂರಲ್ಲಿ ಹಾಡ್ತಾ ಇದ್ರು ನಿನ್ನೆಯಿಂದ ನಾವು ಕೇಳ್ತಾ ಇದ್ವಿ. ನಿಧಿ ಚಾಲ ಸುಖಮ ರಾಘವನಿ ಸನ್ನಿಧಿ ಚಾಲ ಸುಖಮ ಒಂದು ಪದ ಇದೆ ಅವರದ್ದು. ಅವ್ರನ್ನವರೇ ಕೇಳುವಂಥದ್ದು ಅದೊಂದು, ನಿಧಿ ಸುಖವ ಸನ್ನಿಧಿ ಸುಖವ, ಈ ಕಡೆ ಹೋಗೋದ ಆ ಕಡೆ ಹೋಗೋದ, ರಾಮನ ಸನ್ನಿಧಿಯ ರಾಜ ಕೊಡುವ ನಿಧಿಯ. ಏನಿಲ್ಲ, ರಾಜನ ಮೇಲೆ ಒಂದು ಹಾಡು ಬರೆದ್ರೆ ಅವನು ನಿಧಿ ಕೊಡ್ತಾನೆ, ಆದರೆ ಸನ್ನಿಧಿ ತಪ್ಪಿ ಹೋಗ್ಬೋದು. ಯಾಕೆಂದರೆ ಏಕನಿಷ್ಠೆ, ರಾಮ ಅಂದ್ರೆ ರಾಮ ಮಾತ್ರ ಅಂತ ಆ ಕಡೆ ಈ ಕಡೆ ನೋಡಲಿಲ್ಲ ಅವರು, ಅದಕ್ಕೆ ಭಂಗ ಬರ್ಬೋದು. ಹಾಗಾಗಿ ನಿಧಿಯೋ ಸನ್ನಿಧಿಯೋ, ಅವನ ಮೇಲೆ ಹಾಡದೆ ಪದ್ಯ ಬರೀದೆ ರಾಜ ನಿಧಿ ಕೊಡೋದಿಲ್ಲ. ಬರೀ ರಾಮನ ಮೇಲೆ ಹಾಡ್ತಾ ಇದ್ರೆ ನಿಧಿ ಕೊಡೋದಿಲ್ಲ ಅವನು. ಕಡೆಗೊಂದು ತೀರ್ಮಾನಕ್ಕೆ ಬರ್ತಾರೆ ಅವರು, ಸನ್ನಿಧಿಯೇ, ನಿಧಿ ಬೇಡ ನನಗೆ. ಹಾಗಾಗಿ ಇವತ್ತು ತ್ಯಾಗರಾಜರ ನೆನಪು ಮಾಡ್ಕೊಳ್ತೇವೆ ನಾವು, ರಾಜರ ನೆನಪು ಮಾಡ್ಕೊಳ್ಳೋದಿಲ್ಲ, ಆದರೆ ತ್ಯಾಗರಾಜರ ನೆನಪನ್ನು ಮಾಡ್ಕೊಳ್ತೇವೆ. ರಾಜ ಯಾರೋ ಯಾರಿಗೂ ಗೊತ್ತಿಲ್ಲ ಇವತ್ತು, ಆದರೆ ತ್ಯಾಗರಾಜನ ಗೊತ್ತು ಎಲ್ಲರಿಗೂ ಕೂಡ. ಯಾಕೆಂದರೆ ಆ ಏಕನಿಷ್ಠೆ, ಆ ನಿರಂತರತೆ, ಅದರ ಫಲ ಅದು ಅಂತ. ನಿಧಿ ಎರಡು ಅಕ್ಷರ, ಸನ್ನಿಧಿ ಅಂದರೆ ಮೂರು ಅಕ್ಷರ ಅದು ಅಂತ. ಸನ್ನಿಧಿಗೆ ಒತ್ತಿದೆ, ನೀವು ಒತ್ತು ಅಲ್ಲಿ ಕೊಡಬೇಕು ಅಂತ, ಸನ್ನಿಧಿಗೆ ಒತ್ತು ಕೊಡಬೇಕು ಅಂತ, ನಿಧಿಗಲ್ಲ ಅಂತ. ಹಾಗಾಗಿ ನಾವೆಲ್ಲ ನಿಧಿ ಹಿಂದೆ ಬಿದ್ದವರು ಸ್ವಲ್ಪ ಸನ್ನಿಧಿ ಹಿಂದೆ ಬೀಳೋದಾದರೆ, ಸನ್ನಿಧಿಗೆ ಒತ್ತು ಕೊಡೋದಾದರೆ ಜೀವನ ಬದಲಾಗ್ತದೆ, ತುಂಬ ನೆಮ್ಮದಿ ನಮ್ಮದಾಗ್ತದೆ. ಹಾಗೆ ಈ ಸುರೇಶನ ಮಂದಿ ಒಬ್ಬರ ಪ್ರಶ್ನೆ, ಸಿಂಗಾಪುರದಲ್ಲಿ ಪ್ರೈಮ್ ಮಿನಿಸ್ಟರ್ ಬರ್ತಾರೆ ಅವರ ಆಫೀಸಿಗೆ, ಮನೆಗೆ ಗುರುಗಳು ಬರ್ತಾರೆ, ಯಾವ್ದಾಗ್ಬೋದು ಅಂತ. ಆತ ಪ್ರೈಮ್ ಮಿನಿಸ್ಟರ್ ನೀವು ಮುಂದಿನ ತಿಂಗಳು ಬನ್ನಿ ಅಂತೇಳಿ ಈ ಕಡೆ ಬಂದವನು ಅಂತ. ಅಂದರೆ ಇಂಥ ಸಂದರ್ಭಗಳು ಜೀವನದಲ್ಲಿ ಬರ್ತವೆ, ಆಯ್ಕೆಗಳು ಅಂತ, ಅದೋ ಇದೋ ಅಂತ.
ಕವಲುದಾರಿಗಳು ಅಂತ. ನಾವು ಸರಿಯಾದ ಆಯ್ಕೆ ಮಾಡಿದರೆ ಇಡೀ ಜೀವನ ನಾವು ನಾವು ಅಂದರೆ ಅದ್ರ ಫಲ ಬರ್ತದೆ ಅಂತ, ನಾವು ಉದ್ಧಾರ ಆಗ್ತೇವೆ ಅಂತ. ತಪ್ಪು ಆಯ್ಕೆ ಮಾಡಿದರೆ ಆ ದಾರಿ ಆಗ್ತದೆ ನಮ್ಮದು ಅಂತ. ಸುರೇಶನಿಗೆ ಗೊತ್ತು ಪ್ರೈಮ್ ಮಿನಿಸ್ಟರ್ ಎಷ್ಟು ದೂರ ಬರ್ಬೋದು, ರಾಮದೇವರು ಎಷ್ಟು ದೂರ ಬರ್ಬೋದು, ಎಲ್ಲಿವರೆಗೆ ಬರ್ಬೋದು, ಅಥವಾ ಅವನಿಗೆ ಹಿಂದೆ ಪಡೆದ ಒಂದು ಆಶೀರ್ವಾದದ ಒಂದು ಮಂಗಲ ಸ್ಮರಣೆ ಕೂಡ ಇದೆ ಅಂತ. ಅದರಿಂದಾಗಿ ಹಾಗೆ ಅದೆಷ್ಟೋ ಬಾರಿ ನಮ್ಗೆ ಅನಿಸ್ಬಿಡ್ತದೆ ಅಂತ. ನೀವು ಹೆಚ್ಚು ಬೆಳೆದ್ರೆ, ದೂರ ಹೋದರೆ, ಈಗ ನೀವು ಸಿಂಗಾಪುರಕ್ಕೆ ಹೋದಾಗ ಭಾರತದ ಮಹತ್ವ ನಿಮ್ಗೆ ಅರ್ಥ ಆಗ್ತದೆ ಅಂತ, ಆದರೆ ಬೇಳೂರಲ್ಲಿದ್ರೆ ಅರ್ಥ ಆಗ್ತದೆ ಅಂತಿಲ್ಲ ಅಂತ. ಊರೊಳಗೆ ಇದ್ದುಕೊಂಡು ಕಣ್ಣು ಮುಂದೆ ಇದ್ರೂ ಕೂಡ ನಮ್ಗೆ ಅರ್ಥ ಆಗದೆ ಇರ್ಬೋದು ಅಂತ. ಆದರೆ ಸಿಂಗಾಪುರಕ್ಕೆ ಹೋದಾಗ ಇನ್ನೂ ಚೆನ್ನಾಗಿ ಅರ್ಥ ಆಗ್ಬೋದು ಅದು ಅಂತ. ನಮ್ಮದು ಅಂದರೆ ಏನು, ನಮ್ಮತನ ಅಂದರೆ ಏನು, ನಮ್ಮ ಪರಂಪರೆ ಅಂದರೆ ಏನು, ನಾವು ಹೇಗಿರಬೇಕು. ಹಾಗಾಗಿ ಸಿಂಗಾಪುರದಿಂದ ಸುರೇಶ ಇಲ್ಲಿ ಬಂದು ಸೇವೆ ಮಾಡಿದ, ಆದರೆ ಅಕ್ಕಪಕ್ಕ ಇದ್ರೂ ಕೂಡ ಆ ಸೇವೆಯಲ್ಲಿ ಬಂದು ಭಾಗವಹಿಸೋಕೆ ಅವಕಾಶ ಆಗದೆ ಇರ್ಬೋದು, ಆ ಬುದ್ಧಿ ದೇವರು ಕೊಡದೇ ಇರ್ಬೋದು. ಇದುಂಟು ಅಂತ ಲೋಕದಲ್ಲಿ. ಹಾಗಾಗಿ ಈ ಸೋದರರು ತೋರಿದ ಉದಾಹರಣೆ ಇದೆಯಲ್ಲ, ತಮ್ಮ ನಡೆಯ ಮೂಲಕ ತೋರಿದ ಉದಾಹರಣೆ ಇದೆಯಲ್ಲ, ಅದನ್ನು ಸಮಾಜ ಅಳವಡಿಸಿಕೊಳ್ಳಬಹುದು. ಎರಡು ಬಗೆ ಇತ್ತು. ಒಂದು ನಿರಂತರತೆ, ಸತತವಾಗಿ ಒಂದು ಕಾರ್ಯವನ್ನು ಮಾಡುವಂಥದ್ದು. ಇನ್ನೊಂದು ಆಯ್ಕೆ ಅಂತ. ಆಯ್ಕೆ ಮಾಡೋ ಸಂದರ್ಭ ಬಂದಾಗ ಸರಿಯಾಗಿ ಆಯ್ಕೆ ಮಾಡುವಂಥದ್ದು, ಆಶೀರ್ವಾದವನ್ನು ಆಯ್ಕೆ ಮಾಡುವಂಥದ್ದು, ಅನುಗ್ರಹವನ್ನು ಆಯ್ಕೆ ಮಾಡುವಂಥದ್ದು. ವ್ಯವಹಾರ ವ್ಯವಹಾರವೇ, ಪರಮಾರ್ಥ ಅದಕ್ಕಿಂತ ದೊಡ್ಡದು ಯಾವತ್ತಿದ್ರೂ ಕೂಡ. ಅದು ಮೂಲ, ಅದು ನಾವು ಅದನ್ನು ಮರಿಬಾರ್ದು, ಅದನ್ನು ಬಿಡಬಾರ್ದು. ಇಡೀ ಜಗತ್ತಿನಾದ್ಯಂತ ಅಂಥ ಪರಿಪಾಠ ಇದೆ, ನಮ್ಮಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಸಂಸ್ಕೃತಿಗಳಲ್ಲೂ ಕೂಡ ಅವರು ತಮ್ಮ ಪರಂಪರೆ ಅಂತ ಬಂದಾಗ, ತಮ್ಮ ಹಿನ್ನೆಲೆ ಅಂತ ಬಂದಾಗ ಅದನ್ನು ಆಯ್ಕೆ ಮಾಡ್ತಾರೆ ಅವರು. ಅಂಥ ಉದಾಹರಣೆ ಇಡೀ ಪ್ರಪಂಚದಲ್ಲಿದೆ. ನಾವು ಅದಕ್ಕೆ ಹೊರತಾಗಬಾರ್ದು ಎಂಬ ಮಾತನ್ನು ಈ ಸಮಯದಲ್ಲಿ ನಾವು ಹೇಳುವಂಥದ್ದು. ಅಂತೂ ತುಂಬ ಸಂತೋಷ ಆಗಿದೆ. ಈ ಮನೆಗೆ ಕಷ್ಟಗಳು ಬರದೇ ಇರಲಿ. ಹಾಗಂದರೆ ಅದು ಕಷ್ಟಗಳೇ ಬರದೇ ಇರತಕ್ಕಂಥ ಮನೆ ಅಂತ ಇರೋದಿಲ್ಲ, ಅಂಥ ಜೀವನ ಅಂತ ಇರೋದಿಲ್ಲ. ಅದು ಜೀವನವೂ ಕೂಡ ಅಲ್ಲ. ಅದು ಯಾವ ಜೀವನದಲ್ಲಿ ಕಷ್ಟವೇ ಇಲ್ವೋ ಅದು ಜೀವ ಉಂಟಾ ಇಲ್ವೋ ಅಂತ ನೋಡಿ ನೀವು ಅಂತ ಆಮೇಲೆ ಹೋಗಿ ಅಂತ. ಜೀವ ಇದ್ದಿದ್ದ ಹೋದಾದರೆ ಕಷ್ಟ ಬರಲೇಬೇಕು. ಆ ಕಷ್ಟವನ್ನು ಎದುರಿಸುವಂಥ ಶಕ್ತಿ, ನಿಭಾಯಿಸುವಂಥ ಶಕ್ತಿ ಆ ಸಮಯಕ್ಕೆ ಬಂದುದಗುವ ದೈವ ಕೃಪೆ, ದೈವ ರಕ್ಷೆ. ಎಲ್ಲಿಂದಲೋ ಒಂದು ಗಾಳಿ ಬೀಸಿ ಬರುವಂಥದ್ದು ಆ ಸಮಯದಲ್ಲಿ, ಎಲ್ಲಿಂದಲೋ ಒಂದು ರಕ್ಷಾ ಕವಚ ಒದಗಿ ಬರುವಂಥದ್ದು, ಅದನ್ನು ಪ್ರಾರ್ಥನೆ ಮಾಡಬೇಕು ನಾವು, ಅದನ್ನು ಕೇಳಬೇಕು. ಅಂಥದ್ದು ಈ ಕುಟುಂಬಕ್ಕೆ ಶಾಶ್ವತವಾಗಿ ಪ್ರಾಪ್ತ ಆಗಲಿ ಎಂಬುದಾಗಿ ನಾವು ಆಶಿಸಿ ಎಲ್ಲರನ್ನು, ಈ ಕುಟುಂಬದ ಹಿರಿ ಕಿರಿಯರೆಲ್ಲರನ್ನೂ ಕೂಡ, ಹಾಗೆ ಈ ಊರಿನವರು, ಈ ಮನೆಯ ಬಂಧು ಮಿತ್ರರು, ದೂರದಿಂದ ದೂರದ ದೂರ ದೂರಗಳಿಂದ ಇಲ್ಲಿಗೆ ಬಂದಿರತಕ್ಕಂಥ ಅನೇಕ ಗುರುಭಕ್ತರು, ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿನ್ನೆ ಈ ಸಮಯಕ್ಕೆ ಇಲ್ಲಿ ಭಾರಿ ಮಳೆ ಬಹುಶಃ, ಯಾಕಂದರೆ ಈ ಕುಟುಂಬಕ್ಕೊಂದು ಆತಂಕ ಆಗುವಷ್ಟು ಮಳೆ ಬಂದಿರಬೇಕು ನಿನ್ನೆ, ಮುಂದಿನ ಕಾರ್ಯಕ್ರಮ ಹೇಗೋ ಅಂತ. ಆದರೆ ಇವತ್ತು ಒಳ್ಳೆ ಬಿಸಿಲು ಅಂತ.
ಇದೆಲ್ಲ ಸಾಧ್ಯ ಅಂತ ನಮಗೇನು ಯೋಚನೆ ಇರಲಿಲ್ಲ. ಯಾಕೆಂದರೆ ಒಂದು ಸಾತ್ವಿಕ ಸಂಕಲ್ಪ ಅದು. ಸಾತ್ವಿಕ ಯುವಕರು ಇವರಿಬ್ಬರು ಕೂಡ ತುಂಬ ಒಳ್ಳೆಯವರು, ಅವರು ಒಳ್ಳೆ ಒಳ್ಳೇದೇ ಆಗಲೇಬೇಕು ಅಂತ, ಚೆನ್ನಾಗಿ ಆಗಲೇಬೇಕು ಅಂತ. ಹಾಗಾಗಿ ನಿನ್ನೆ ಮಳೆ ಬಂತು ತಂಪು ಮಾಡ್ತು, ಇವತ್ತು ಬಿಸಿಲು ಬಂದು ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಡ್ತು. ಮಳೆಯೂ ಸಹಾಯ ಮಾಡ್ತದೆ, ಬಿಸಿಲು ಕೂಡ ಸಹಾಯ ಮಾಡ್ತದೆ. ಹಾಗೆ ಈ ಕುಟುಂಬದ ವಿಷಯವಾಗಿ, ನಿಮ್ಮೆಲ್ಲರ ವಿಷಯವಾಗಿ ನಾವು ಅದನ್ನು ಹಾರೈಸುವಂಥದ್ದು. ಮಳೆಯೂ ನಿಮಗೆ ಸಹಾಯ ಮಾಡಲಿ, ಬಿಸಿಲು ಸಹಾಯ ಮಾಡಲಿ. ಜೀವನದಲ್ಲಿ ಮಳೆಯೂ ಇದೆ, ಬಿಸಿಲು ಇದೆ ಅಂತ. ಮಳೆ ಬಿಸಿಲು ಬಿಸಿಲುಗಳು ಎರಡೂ ಕೂಡ ನಮ್ಮ ಬದುಕಿಗೆ ಪೂರಕವಾಗಿ ಒದಗಿ ಬರಲಿ. ಯಾವಾಗ ಮಳೆ ಬೇಕೋ ಆಗ ಮಳೆ, ಯಾವಾಗ ಬಿಸಿಲು ಬೇಕೋ ಆವಾಗ ಬಿಸಿಲು, ಎಷ್ಟು ಬಿಸಿಲು ಬೇಕೋ ಅಷ್ಟೇ ಬಿಸಿಲು, ಮತ್ತು ಎಷ್ಟು ಮಳೆ ಬೇಕೋ ಅಷ್ಟೇ ಮಳೆ. ಹೀಗೆ ಜೀವನ ಇದ್ದರೆ ಅಂಥ ಸುಖ ಬೇರೆ ಯಾವುದೂ ಇಲ್ಲ. ಅಂಥ ಆಶೀರ್ವಾದವನ್ನು ಎಲ್ಲರಿಗೂ ಮಾಡಬಯಸ್ತೇವೆ. ಸ್ವರ್ಣ ಭಿಕ್ಷೆಯನ್ನು ಕೈಗೊಂಡ ಈ ಗುರು ಪರಂಪರೆ, ಈ ಸ್ವರ್ಣ ಸೇವೆಯನ್ನು ಕೈಗೊಂಡಿರ್ತಕ್ಕಂಥ ಶ್ರೀರಾಮಚಂದ್ರ ಈ ಮನೆಯನ್ನು ತುಂಬ ಆಶೀರ್ವಾದಗಳ ಮೂಲಕವಾಗಿ ಉದ್ಧರಿಸಲಿ, ರಕ್ಷೆ ಕೊಡಲಿ, ಶ್ರೇಯಸ್ಸನ್ನು ಕೊಡಲಿ, ಎಲ್ಲ ರೀತಿಯಲ್ಲೂ ಈ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಲಿ ಎಂಬುದಾಗಿ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಅರ್ಪಣೆ ಆಗ್ತೇವೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ.